ರಮೇಶ್ ಕತ್ತಿ ವಿರುದ್ಧ ವಾಲ್ಮೀಕಿ ಸಮುದಾಯ ಬಂಡೆದ್ದಿದೆ. ವಾಲ್ಮೀಕಿ ಸಮುದಾಯದ ವಿರುದ್ಧ ಅವಹೇಳನ ಮಾಡಿದ್ದಾರೆಂಬ ಮಾತು ಕೇಳಿ ಬರ್ತಿದ್ದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬ್ಯಾಂಕ್ ಚುನಾವಣೆ ಸಂದರ್ಭ ಮಾತನಾಡುವಾಗ ಬೇಡರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ರಾಜ್ಯಾದ್ಯಂತ ವಾಲ್ಮೀಕಿ ಸಮುದಾಯ ಪ್ರತಿಭಟನೆ ನಡೆಸಿವೆ. ಮುಧೋಳ ಪೊಲೀಸ್ ಠಾಣೆಯಲ್ಲೂ ದೂರು ದಾಖಲಿಸಿದ್ರು.
ಚುನಾವಣೆ ಪ್ರತಿಕ್ರಿಯೆವಾಗಿ ಅವಹೇಳನ ಕಾರ್ಯವನ್ನು ಮಾಡಿರ್ತಕ್ಕಂಥ ರಮೇಶ್ ಕತ್ತಿ ಅವರಿಗೆ ಕಾಯ್ದೆ ಒಂದು ಐತ್ರೋ ಎರಡು ಅದಾವ್ರಿ. ಹಿಂದೆ ಈಗ ಮಾನ್ಯ ನಾಲ್ಕು ದಿವಸದಿಂದ ಒಬ್ಬರು ಗುರುಗಳು ಏನು ಮಾತಾಡಿದ, ಜಾತಿ ನಿಂದನೆ ಮಾಡ್ಯಾರ ಅಂತ ಹೇಳಿ ತಿಳ್ಕೊಂಡು ಅವ್ರನ್ನ ಗಡಿಪಾರು ಮಾಡಿದ್ರಿ. ಇವ ಪ್ರತ್ಯಕ್ಷ ಗಡಿಪಾರು ಏನದ ಅಂದ್ರೆ ಮಾತಾಡ್ಯಾನ, ಇವನ್ ಗಡಿಪಾರು ಮಾಡುವಂಥ ವ್ಯವಸ್ಥೆ ಮಾಡಬೇಕು. ಅಕಸ್ಮಾತ್ ಮಾಡದೇ ಇದ್ರೆ ನಾವೇನು ಮಾಡ್ತೀವಪ್ಪ ಅಂದ್ರೆ ಎಲ್ಲ ನಾಯಕ ಸಮಾಜ ಅವರು ಕೂಡ್ಕೊಂಡ ಗುರುಗಳನ್ನ ಮುಂದಿಟ್ಟುಕೊಂಡ ನಾವು ಎಲ್ಲರೂ ಏನು ಮಾಡ್ತೀವಿ ಅಂದ್ರೆ ಪ್ರತಿಭಟನೆ ಮಾಡ್ತೀವಿ ಮತ್ತು ಉಗ್ರ ಹೋರಾಟನೂ ಮಾಡ್ತೀವಿ. ನಾವು ಏನಪ್ಪ ಅಂದ್ರೆ ನಾವು ಕತ್ತಿ ಹಿಡಿದು ಮಂದಿ, ನಾವು ನಿಮಗೈತೆ ಕತ್ತಿ ಹೆಸರು ತೊಗೊಳೋರಲ್ಲ, ನಾವು ನಾವು ಕತ್ತಿ ಮಂದಿ ಯಾವಾಗ ಹೆಂಗೆ ಇರ್ತೀವಿ ಹೇಳಕ್ಕೆ ಬರೋದಿಲ್ಲ. ನೀವು ಎಚ್ಚರದಿಂದ ಮಾತಾಡ್ಬೇಕಂತೇಳಿ ನಿಮ್ಗೆ ಎಲ್ಲರಿಗೂ ವಿನಂತಿ ಮಾಡಿ ನಮ್ಮ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
ಬೆಳಗಾವಿ ಜಿಲ್ಲಾ ಡಿ ಸಿ ಬ್ಯಾಂಕ್ ಎಲೆಕ್ಷನಲ್ಲಿ ಮಾನ್ಯ ರಮೇಶ್ ಕತ್ತಿ ಅವರು ಮಾತಾಡೋ ಬರೋದಲ್ಲಿ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಭಾಳ ಹೀನಾಯವಾಗಿ ಮಾತಾಡಿದ್ದಾರೆ. ಇದರಿಂದ ನಮಗೇನು ಗೊತ್ತಾಗತ್ತೆ ಅಂದ್ರೆ ನಿಮ್ಮಲ್ಲಿನ ಜಮೀನುದಾರಿಕೆ ಆಮೇಲೆ ಕಡಿಮೆ ಆಗಿಲ್ಲ. ನಿಮ್ಮಲ್ಲಿ ಆ ಜಮೀನುದಾರ ಶೋಷಿತ ವರ್ಗದವ್ರನ್ನ ಯಾವ ಥರ ನೀವು ತುಳಿತಾ ಇದ್ರಲ್ಲ, ಆ ತುಳಿಯುವ ಮಾತು ನಿಮ್ಮ ಮಾತಿನ ಬರದಲ್ಲಿ ಬರ್ತಾ ಇದೆ. ಇದನ್ನು ನಾವು ರಾಜ್ಯಾದ್ಯಂತ ಖಂಡನೆ ಮಾಡಿದೆವು. ನಿಮ್ಮ ಮ್ಯಾಗ ಅಟ್ರಾಸಿಟಿ ಕೇಸ್ ಮಾಡ್ಬೇಕಂತ ಈಗ ತೀರ್ಮಾನ ಮಾಡಿದೆವು. ಸರ್ಕಾರ ಈ ವಿಷಯವಾಗಿ ಅವ್ರ ಮ್ಯಾಗ ಗಂಭೀರವಾದ ಪರಿಣಾಮವನ್ನು ಕೊಡಬೇಕು. ಇಲ್ಲದಿದ್ದರೆ ನಾವು ರಾಜ್ಯಾದ್ಯಂತ ತೀವ್ರವಾದ ಹೋರಾಟವನ್ನು ಕೈಗೊಳ್ತೀವಿ.
ವೀರ ಸಿಂಧೂರ ಲಕ್ಷ್ಮಣ ವೇದಿಕೆ ವತಿಯಿಂದ ರಮೇಶ್ ಕತ್ತಿ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಪಾದಯಾತ್ರೆಯಲ್ಲಿ ಘೋಷಣೆಗಳನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ರಮೇಶ್ ಕತ್ತಿ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದ್ರು.
ಮಾಜಿ ಎಂ ಪಿಗಳಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ನಮ್ಮ ವಾಲ್ಮೀಕಿ ಸಮಾಜವನ್ನು ಹೀಯಾಳಿಸಿ ಒಂದು ತುಷ್ಟಿಕರವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಮೊನ್ನೆ ರಮೇಶ್ ಕತ್ತಿಯವರನ್ನು ಇವತ್ತು ನಮ್ಮ ವಾಲ್ಮೀಕಿ ಮಹಾಸಭಾದ ಪರವಾಗಿ ಇಡೀ ರಾಜ್ಯಾದ್ಯಂತ ನಾವು ಖಂಡನೀಯವಾಗಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಕೈಗೊಂಡಿದ್ದೇವೆ. ಸರ್ಕಾರ ಅವರನ್ನು ಕೂಡಲೇ ಜಾತಿ ನಿಂದನೆಯ ಅಡಿಯಲ್ಲಿ ಬಂಧಿಸಬೇಕು. ಅಂದಾಗ ಇಂಥ ಒಂದು ಹೇಳಿಕೆ ಕೊಡ್ತಕ್ಕಂಥ ನಾಯಕರ ವಿರುದ್ಧ ಎಫ್ I R ದಾಖಲಾಗಬೇಕು. ಮುಂದೆ ಇಂಥ ಅಹಿತಕರ ಘಟನೆಗಳು ನಡೀಬಾರ್ದು.
ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ದೂರನ್ನ ಸಲ್ಲಿಕೆ ಮಾಡಿದ್ರು. ದಲಿತ ದೌರ್ಜನ್ಯ ತಡೆ ಕಾಯ್ದೆ ಅನ್ವಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ರು. ರಮೇಶ್ ಕತ್ತಿ ಮಾತ್ರ ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.